ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವತ್ತು ನಿಜಕ್ಕೂ ಈ ಸ್ಟೋರಿ ಮಾಡೋದಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಜೀವನದಲ್ಲಿ ಪ್ರತಿ ಹೆಣ್ಣು ಕೂಡ ತನ್ನ ಗಂಡ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹತ್ತಾರು ಕನಸು ಕಂಡಿರ್ತಾಳೆ. ಯಾಕಂದ್ರೆ ಗೊತ್ತು ಪರಿಚಯ ಇಲ್ಲದವರು, ಎಂದು ನೋಡದ ಊರು, ನಮ್ಮೋರು ಅಂದ್ಕೊಳ್ಳೋದಕ್ಕೆ ಒಬ್ರು ಇರದ ಜಾಗ, ಇಂಥ ಜಾಗದಲ್ಲಿ ಬದುಕಿನ ಹೊಸ ದಾರಿ ಕಂಡ್ಕೊಳ್ಳೋಳು ಹೆಣ್ಮಗಳು. ಹೀಗಾಗಿಯೇ ತನ್ನ ಗಂಡ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಎಲ್ಲ ಮನೆಯ ಹೆಣ್ಮಕ್ಳು ಕೂಡ ಆಸೆ ಪಡೋದು. ಹೀಗೆ ಆಸೆ ಪಡೋದ್ರಲ್ಲೂ ತಪ್ಪೇನಿಲ್ಲ ಬಿಡಿ. ಯಾಕಂದ್ರೆ ಗಂಡನ ಬಗ್ಗೆ ಹೆಂಡತಿ ಆಗೋಳು ಕನಸು ಕಾಣದೆ ಇನ್ಯಾರು ಕಾಣೋದಕ್ಕಾಗುತ್ತೆ ಅಲ್ವಾ? ಆದ್ರೆ ಎಲ್ರಿಗೂ ತಾವು ಅಂದ್ಕೊಂಡಂತ ಗಂಡ ಸಿಗಬೇಕಲ್ವಾ? ಎಲ್ಲೋ 100ಕ್ಕೊಬ್ರು 1000ಕ್ಕೊಬ್ರು ಮೇಡ್ ಫಾರ್ ಈಚ್ ಅದರ್ ಅನ್ನೋ ಜೋಡಿ ಸಿಗೋದು. ಅಂಥವರಲ್ಲಿ ನಟಿ aparna ಹಾಗೂ ಅವರ ಪತಿ Nagaraj vasthare ಕೂಡ ಒಬ್ರು. ಇದನ್ನ ಬರೀ ಬಾಯಿ ಮಾತಲ್ಲಿ ಹೇಳ್ತಿಲ್ಲ, ಇದಕ್ಕೆ ಒಂದಿಷ್ಟು ಸಾಕ್ಷ್ಯಗಳನ್ನ ನಿಮ್ಮ ಮುಂದಿಡ್ತಾ ಸ್ಟೋರಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈಗಿನ ಕಾಲದಲ್ಲಿ ಸಣ್ಣದೊಂದು ಮಾತಿಗೆ ಏನೇನೋ ಆಗೋಗುತ್ತೆ ಬಿಡಿ. ನಾಲ್ಕು ಗೋಡೆ ಮಧ್ಯೆ ಇರಬೇಕಾಗಿದ್ದು ಹಾದಿ ಬೀದಿ ಜಗಳ ಮಾಡ್ಕೊಂಡವರಿದ್ದಾರೆ. ಗಂಡ ಬೈದ ಅಂತ ಹೆಂಡತಿ ಅಡುಗೆ ಸರಿ ಮಾಡ್ತಿಲ್ಲ ಅಂತ ಕೋರ್ಟ್ ಮೆಟ್ಟಿಲೇರಿದ ಅದೆಷ್ಟೋ ಮಂದಿ ಇದ್ದಾರೆ. ಜೀವಕ್ಕೆ ಜೀವ ಆಗಿರ್ತೀನಿ, ಏಳೇಳು ಜನ್ಮಕ್ಕೂ ಗಂಡ ಹೆಂಡತಿ ಆಗಿರ್ತೀವಿ ಅಂದ್ಕೊಂಡವರು ನೆಟ್ಟಿಗೆ 3 ವರ್ಷ ಸಂಸಾರ ಮಾಡದೆ ದೂರ ದೂರ ಆಗಿದ್ದವರನ್ನು ನೋಡಿದ್ದೇವೆ. ಈಗೀಗೆಲ್ಲ ಡಿವೋರ್ಸ್ ಅನ್ನೋದು ಫ್ಯಾಷನ್ ಆಗೋಗಿದೆ. ಗಂಡ ಏನೋ ಅಂದ ಅಂತಾನೋ ಅಥವಾ ಹೆಂಡತಿ ತಾನು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಾನೋ ದೂರ ದೂರ ಆಗೋರಿಗೇನೂ ಕಮ್ಮಿ ಇಲ್ಲ. ಅದರಲ್ಲೂ ಈ ಸಿನಿಮಾ ಮಂದಿಯಲ್ಲೇ ಈ ಡಿವೋರ್ಸ್ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನೋಡೋದಿಕ್ಕೆ ಚೆನ್ನಾಗಿದ್ದೀವಿ ಅಂತ, ನನಗೊಳ್ಳೆ ಅವಕಾಶ ಇದೆ ಅಂತ ಡಿವೋರ್ಸ್ ಪಡೆಯೋ ಮನಸ್ಥಿತಿಗಳು ಹೆಚ್ಚಾಗಿದೆ. ಅಂಥವರಲ್ಲಿ aparna ಮತ್ತು Nagaraj vasthare ನಿಜಕ್ಕೂ ಮಾದರಿ ವ್ಯಕ್ತಿತ್ವದವರು. ಆತ್ಮೀಯರೇ, aparna ಮತ್ತು ನಾಗರಾಜ್ ಎಷ್ಟು ಅನ್ಯೋನ್ಯವಾಗಿದ್ರು, ಅದರಲ್ಲೂ ನಾಗರಾಜ್ ತಮ್ಮ ಪತ್ನಿಯನ್ನ ಅದೆಷ್ಟು ಪ್ರೀತಿ ಮಾಡ್ತಾ ಇದ್ರು ಅನ್ನೋದಕ್ಕೆ ಈ ಫೋಟೋಗಳೇ ಸಾಕ್ಷಿ. vasthare ಅನ್ನೋ ಮನೆ ಇವರಿಬ್ಬರ ಕನಸು. ಇಲ್ಲಿಯೇ ಕೂತು ಹತ್ತಾರು ಕನಸು ಕಂಡವರು ಇವರಿಬ್ರು. ಈ ಮನೆಯೊಳಗೆ ಒಮ್ಮೆ ಎಂಟ್ರಿ ಕೊಟ್ರೆ ಸಾಕು, ಎತ್ತ ಕಣ್ಣು ಹಾಯಿಸಿದ್ರೂ ಬರೀ aparna ಅವರೇ ಕಾಣಿಸಿಕೊಳ್ತಾರೆ. ನಿಜಕ್ಕೂ aparna ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅನ್ಸೋದಕ್ಕೆ ಸಾಧ್ಯ ಇಲ್ಲ. vasthare ಅವರಿಗೂ ಕೂಡ ತಮ್ಮ ಪತ್ನಿ ಅಪರ್ಣಾರನ್ನ ಮರೆತು ಬದುಕೋದಿಕ್ಕೆ ಆಗಲ್ಲ. ಹೀಗಾಗಿಯೇ ಮನೆಯ ಪ್ರತಿ ಗೋಡೆ ಮೇಲೆಯೂ aparna ಫೋಟೋ ಇದೆ. ಇಡೀ ಮನೆಯಲ್ಲಿ ಯಾವುದೇ ಗೋಡೆಯನ್ನ ನೋಡಿ, ಎಲ್ಲ ಗೋಡೆ ಮೇಲೆಯೂ ನಗು ಮುಖದ aparna ಅವರ ಒಂದಲ್ಲ ಒಂದು ಫೋಟೋ ಇದ್ದೇ ಇರುತ್ತೆ. ಈ ರೀತಿ ಮನೆ ತುಂಬ aparna ಅವರ ಫೋಟೋ ಹಾಕಿರೋದರ ಹಿಂದೆ ಒಂದು ಮಹತ್ವದ ಕಾರಣ ಇದೆ. aparna ಆಡಿದ್ದ, ನಲಿದಾಡಿದ್ದ, ನಕ್ಕು ಕುಣಿದಾಡಿದ್ದ ಮನೆ ಇದು. ಈ ಮನೆಯಲ್ಲಿ ಅದೆಷ್ಟೋ ಕ್ಷಣಗಳು ಇನ್ನೂ ಜೀವಂತವಾಗಿಯೇ ಇದೆ. ಹೀಗಾಗಿಯೇ ಈ ಮನೆ ತುಂಬೆಲ್ಲ ಫೋಟೋಗಳನ್ನ ಹಾಕಿರೋದು.
ಎಲ್ಲೇ ಹೋದ್ರೂ aparna ಇದ್ದಾರೆ ಅನ್ನೋ ಭಾವ ಮೂಡುತ್ತೆ. ಕಣ್ಣು ಹಾಯಿಸಿದಲ್ಲೆಲ್ಲ ತಮ್ಮ ಪತ್ನಿಯೇ ಕಣ್ಣಿಗೆ ಬೀಳಲಿ. ಆ ಮೂಲಕ aparna ಎಲ್ಲೂ ಹೋಗಿಲ್ಲ, ಈ ಮನೆಯ ಪ್ರತಿ ಮೂಲೆ ಮೂಲೆಯಲ್ಲೂ ಇದ್ದಾರೆ, ತಮ್ಮೊಳಗೂ ಇದ್ದಾರೆ ಅನ್ನೋದನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆತ್ಮೀಯರೇ, ಹೆಂಡತಿ ಸತ್ತ 3 ದಿನಕ್ಕೆ ಇನ್ನೊಂದು ಮದುವೆ ಮಾಡಿಕೊಳ್ಳೋದಕ್ಕೆ ರೆಡಿಯಾಗೋ ಅದೆಷ್ಟೋ ಮಂದಿ ಮಧ್ಯೆ ನಾಗರಾಜ್ ನಿಜಕ್ಕೂ ಅತ್ಯದ್ಭುತ ವ್ಯಕ್ತಿಯಾಗಿ ನಿಲ್ತಾರೆ. ಹೆಂಡತಿ ಅಂದ್ರೆ ಅರ್ಧಾಂಗಿ ಮಾತ್ರ ಅಲ್ಲ, ತಮ್ಮ ಸರ್ವಸ್ವ, ಜೀವನವೇ ಅವಳು ಅಂತ ನಂಬಿದವರು ನಾಗರಾಜ್. ಇದೇ ಕಾರಣಕ್ಕೆ ತಮ್ಮ ಪತ್ನಿಗೆ ಕ್ಯಾನ್ಸರ್ ಕಾಯಿಲೆ ಬಂದಿದ್ದಾಗ ಚಿಕ್ಕ ಮಗುವಿನಂತೆ ನೋಡ್ಕೊಂಡಿದ್ರು. 2 ವರ್ಷಗಳ ಕಾಲ aparna ಅವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಂಡಿದ್ರು. ಒಂದೇ ಒಂದು ದಿನವೂ ಅವರಿಗೆ ನೋವಾಗುವಂತಾಗಲಿ ಬೇಸರವಾಗುವಂತಾಗಲಿ ನೋಡ್ಕೊಳ್ಳೇ ಇಲ್ಲ. ಮಕ್ಕಳಿಲ್ಲದ ಈ ದಂಪತಿಗೆ ಅವರೇ ಮಗುವಾಗಿದ್ರು. ಗಂಡ ಹೆಂಡತಿಯನ್ನ ಮಗುವಂತೆ ನೋಡ್ತಿದ್ರೆ ಪತ್ನಿ ತನ್ನ ಗಂಡನನ್ನ ಮಗುವಂತೆ ಕಾಣ್ತಾ ಇದ್ರು. ಬಹುಶಃ ಇದೇ ಕಾರಣಕ್ಕೋ ಏನೋ ಆ ಭಗವಂತನಿಗೆ ಹೊಟ್ಟೆ ಉರಿ ಶುರುವಾಯ್ತು ಅನ್ಸುತ್ತೆ. ಎಷ್ಟು ಖುಷಿ ಖುಷಿಯಾಗಿರೋದನ್ನ ನೋಡೋದಿಕ್ಕಾಗದೆ aparna ಅವರನ್ನ ಕರ್ಕೊಂಡು ಹೋದ್ನು. ಆತ್ಮೀಯರೇ, ಅಪರ್ಣಾಗೆ Nagaraj vasthare ಎರಡನೇ ಗಂಡ ಅನ್ನೋದು ಬಹುತೇಕರಿಗೆ ಗೊತ್ತಿದೆ. ಮೊದಲ ಗಂಡನಿಂದ ನರಕ ಅನುಭವಿಸಿ ಬಂದಿದ್ದ aparna ನಿಜಕ್ಕೂ ಚಿನ್ನದಂತ ಎರಡನೇ ಗಂಡನನ್ನೇ ಪಡೆದಿದ್ರು. ಆ ಭಗವಂತ ಕೂಡ ಇವರಿಬ್ಬರನ್ನ ಅತ್ಯದ್ಭುತ ಜೋಡಿ ಅಂತಾನೆ ಹೊಸದಿದ್ನೋ ಏನೋ. ಆದ್ರೆ ಏನ್ ಮಾಡೋದು, ಈಗ ಅದೆಲ್ಲವೂ ಬರೀ ನೆನಪು ಮಾತ್ರ. ಇವರಿಬ್ಬರ ಬದುಕು ಮಾತ್ರ ಅದೆಷ್ಟೋ ಜನರಿಗೆ ಮಾದರಿ. ಈಗಲೂ ಭೂಮಿ ಮೇಲೆ ಇಂಥ ಗಂಡಂದರಿದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ಟವರು Nagaraj vasthare. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.